ಒಳ ಮೀಸಲಾತಿ ಹೋರಾಟಕ್ಕೆ ಜಯವಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ. ಒಳ ಮೀಸಲಾತಿ ಹೋರಾಟಕ್ಕೆ ಜಯವಾಗಲಿ.
ಜಾರಿಯಾಗಲಿ, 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 ಜಾರಿಯಾಗಲಿ. ಒಳ ಮೀಸಲಾತಿ ಜಾರಿ ಮಾಡದ ರಾಜ್ಯ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ರಾಜ್ಯ ಸರ್ಕಾರಕ್ಕೆ.
ಅವ್ರನ್ನ ತಡೀರಿ ಅಂತ ಬರೆಯುವಾಗ, ಪಾಂಪ್ಲೆಟ್ಗಳನ್ನ ಹಂಚುವಾಗ ಅದನ್ನ ಖಂಡಿಸ್ಬೇಕಲ್ವ? ಮುಖ್ಯವಾದ ಸರಿಯಲ್ಲ ಅನ್ನೋ ಪದ ಖಂಡಿಸ್ಬೇಕಲ್ಲ. ಆದ್ರೆ ಜೈ ಮಾದಿಗ ಅಂತ ಹೇಳಿ ಅಂತ ಕೂಡಲೇ ಜಾತಿವಾದವನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ ಅಂತಂದ್ರೆ, ಜಾತಿಗಳ ದೇಶ ಇದು, ಜಾತಿಗಳು ಇಲ್ಲದೆ ಇರೋ ದೇಶ ಅಲ್ಲ ಇದು. ಜಾತಿಗಳೇ ಸತ್ಯವಾಗಿರುವಂತಹ ಜಾತ್ಯತೀತ ಮನೋಭಾವನೆಯ ದೇಶ ಇದು. ಗೌರವಿಸಿ. ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು ಅಂತ ಸರ್ಕಾರದಲ್ಲಿ ದಾಖಲೆಗಳಲ್ಲೇ ಇರುವಾಗ ಇಲ್ಲಿ ಉಂಟಾಗ್ತಾ ಇರುವಂತಹ ಕೆಲವೊಂದು ಆಪಾದನೆಗಳಿಗೆ ನಾನು ಉತ್ತರ ಕೊಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ವೈಯಕ್ತಿಕವಾಗಿ ನಾನು ಯಾರಿಗೂ ಕೂಡ ಆ ಉತ್ತರಗಳನ್ನ ಕೊಡೋದ್ರಲ್ಲಿ ಅರ್ಥ ಇಲ್ಲ. ಮಾಧ್ಯಮಗಳ ಮೂಲಕ ನಾವು ಉತ್ತರ ಕೊಟ್ಟಾಗ ಏನು ತಪ್ಪಾಗಿದೆ ಅದು ಎಲ್ರಿಗೂ ಅರ್ಥ ಆಗುತ್ತೆ. ಮೊದಲಿಗೆ ಈ ನಮ್ಮ ರಥಯಾತ್ರೆ ಏನಿದೆಯಲ್ಲ, ಇದು ಯಾರ ವಿರುದ್ಧದ ರಥಯಾತ್ರೆ ಅಲ್ಲ. ಶೋಷಣೆಗೆ ಒಳಪಟ್ಟಿರುವಂತಹ ಜಾತಿಗಳಿಗೆ ಒಳ ಮೀಸಲಾತಿಯ ಜಾರಿ ಮೂಲಕ ಸಾಮಾಜಿಕ ನ್ಯಾಯ ಸಿಗಬೇಕು ಅನ್ನುವಂತಹ ಒಂದು ಹಕ್ಕೊತ್ತಾಯ. ಈ ಒಂದು ಒಳ ಮೀಸಲಾತಿ ಹೋರಾಟ 35 ವರ್ಷಗಳ ನಿರಂತರವಾದಂಥ ಹೋರಾಟ. ಇದೇನು ನಾನೊಬ್ಬ ಕಟ್ಟಿದ್ದಲ್ಲ. ನೂರಾರು ಜನ ಹಿರಿಯರು, ಮಹನೀಯರು ತಮ್ಮ ಜೀವವನ್ನು ಬಿಟ್ಟಿದ್ದಾರೆ, ಬದುಕುಗಳನ್ನ ಕಳ್ಕೊಂಡಿದ್ದಾರೆ. 35 ವರ್ಷಗಳಲ್ಲಿ ಅವರ ಒಟ್ಟು ಆಯಸ್ಸವನ್ನೇ ಇದಕ್ಕೆ ಕಳೆದಿದ್ದಾರೆ. ಆ ಎಲ್ಲ ಮಹನೀಯರನ್ನ, ಹಿರಿಯರನ್ನ ನಾನು ನೆನೆಸ್ಕೊಳ್ಬೇಕು. ಅವರು ತೋರಿಸಿದಂತಹ ಹಾದಿನಲ್ಲಿ ಸಾಗ್ತಾ ಇರುವಂತಹ ಒಂದು ಕ್ರಾಂತಿಕಾರಿ ಪಾದಯಾತ್ರೆಯ ನಂತರ ನಡೀತಾ ಇರುವಂತಹ ರಥಯಾತ್ರೆಯ ತಂಡ ನಮ್ಮದು. ಅದರ ಒಂದು ಮುಂದಾಳು, ನಾಯಕ ಅಂತಲ್ಲ, ಅದರ ಮುಂದಾಳು ಅಷ್ಟೇ ನಾನು. ಇಂಥ ಸಂದರ್ಭದಲ್ಲಿ ಈಗೇನಾಗಿದೆ, ಈ ರಥಯಾತ್ರೆ ಕೇವಲ ಮಾದಿಗರಿಗೆ ಸೀಮಿತಪಟ್ಟದ್ದು ಅಂತ ಹೇಳ್ತಾರೆ. ಆದರೆ ಈ ಒಳ ಮೀಸಲಾತಿ ಜಾರಿ ಆಯಿತು ಅಂತಂದ್ರೆ ಅದ್ರ ಪ್ರತಿಫಲ ಕೇವಲ ಮಾದಿಗರಿಗೆ ಮಾತ್ರ ಸಿಗುವಂಥದ್ದಲ್ಲ. ಅವ್ರು ಹೇಳೋ ರೀತಿಯಲ್ಲಿ ಇದು ಮಾದಿಗರೇ ಪ್ರಾರಂಭ ಮಾಡಿದಂಥ ಒಳ ಮೀಸಲಾತಿ ಹೋರಾಟ, ಮಾದಿಗರು ಮಾದಿಗರ ಹಕ್ಕಿಗೋಸ್ಕರ ಹೋರಾಟ ಪ್ರಾರಂಭ ಮಾಡಿದಂಥ ಹೋರಾಟ ಇದು. ಅವ್ರದ್ದು ಹೋರಾಟ ನಿಜ, ಅದರಲ್ಲಿ ಏನು ಎರಡನೇ ಮಾತಿಲ್ಲ. ಹಾಗಂತ ಇದು ಬೇರೆ ಯಾರಿಗೂ ಸಂಬಂಧಪಟ್ಟಿಲ್ವಾ ಅಂತಂದ್ರೆ ಖಂಡಿತವಾಗ್ಲು ಈ ಹೋರಾಟ ಸಮುದಾಯದವರು, ಕುರಂಗರಾಯ ರಾಜ್ಯವನ್ನು ಆಳದಂತ ಕಟ್ಟದಂತ ಕುರಂಗರಾಯ ಮಾದಿಗ ಸಮುದಾಯದವನು. ಇಂತಿಂಥ ಹಿನ್ನೆಲೆಗಳಿರುವಂತಹ ಈ ಮಾದಿಗ ಸಮುದಾಯದ ಅಸ್ತಿತ್ವವನ್ನ ಅವಮಾನಕರವಾಗಿ ನೋಡಬೇಡಿ. ಜೈ ಮಾದಿಗ ಅಂತ ಹೇಳೋದ್ರ ಮೂಲಕ ನಿಮ್ಮ ಒಳಗಡೆ ಇರುವಂತಹ ಕೀಳರಿಮೆಯನ್ನ ಆಚೆಗೆ ಹಾಕಿ. ಯಾರೋ ಒಬ್ಬ ಅಫಿಷಿಯಲ್, ತುಂಬಾ ದೊಡ್ಡ ಪೋಸ್ಟಲ್ಲಿರುವಂಥವ್ರು, ಒಬ್ಬ ವಿದ್ಯಾರ್ಥಿಗಳು, ಸ್ಕೂಲ್ಗೆ ಹೋಗೋ ಮಕ್ಕಳು, ಸ್ಕೂಲಲ್ಲೋ ಕಾಲೇಜಲ್ಲೋ ಆಫೀಸಲ್ಲೋ ನಿಮ್ಮ ಜಾತಿ ಯಾವುದು ಅಂತ ಕೇಳುವಾಗ ಮಾದಿಗ ಅಂತ ಹೇಳ್ಕೊಳ್ಳೋದಕ್ಕೆ ಹಿಂಜರಿಕೆ ಮಾಡ್ತಾ ಇದ್ದಾರೆ. ಆದ್ರೆ ಇವಾಗ ನಾವು ಸಣ್ಣ ಮಕ್ಕಳಲ್ಲೂ ಕೂಡ ಜೈ ಮಾದಿಗ ಅಂತ ಹೇಳ್ಸೋದ್ರ ಮೂಲಕ ಆ ವಿದ್ಯಾವಂತ ವರ್ಗಕ್ಕೂ ಕೂಡ ಅರ್ಥ ಮಾಡ್ತಾ ಇದ್ದೀವಿ. ಮಾದಿಗ ಅಂತ ಹೇಳೋದು ಅವಮಾನ ಅಲ್ಲ, ನೇರವಾಗಿ ಹೇಳಿ ಹೇಳಿ ಬರ್ಸಿ ನೀವು, ನಮ್ಮ ಪಾಪ್ಯುಲೇಷನ್ ಎಷ್ಟು ಅಂತ ಗೊತ್ತಾಗ್ಲಿ ಅಂತ. ಈಗ ನೀವು ಜೈ ಮಾದಿಗ ಅನ್ನೋದೇ ಅವಮಾನ ಅಂತಂದ್ಬಿಟ್ರೆ ಮತ್ತೆ ಮಾದಿಗನಾಗಿ ಹುಟ್ಟಿ ನಾನು ಮಾಧವ ಅಂತ ಹೇಳ್ಕೊಳಕ್ಕಾಗ್ತದ? ಮಾದಿಗ ಮಾದಿಗ ಅಂತಾನೆ ಹೇಳ್ಕೋಬೇಕು. ಸೊ ಮಾದಿಗ ಇವಾಗ ನೀವು ಛಲವಾದಿ ಮಹಾಸಭಾ ಯಾವತ್ತಾದ್ರೂ ನಾವು ಅವಮಾನವಾಗಿ ನೋಡಿದೀವಾ? ಗೌರವಿಸ್ತೀವಿ ಅದನ್ನ. ಒಂದು ಜಾತಿಯ ಹೆಸರಲ್ಲಿ ಆ ಜಾತಿಯನ್ನ ಮುಂದೆ ತರೋದಕ್ಕೆ ಎಷ್ಟು ಅದ್ಭುತವಾದ ಕೆಲಸಗಳನ್ನ ಮಾಡ್ತಾ ಇದ್ದೀರಿ ಅಂತ. ಮತ್ತೆ ಪಾಂಪ್ಲೆಟ್ಗಳನ್ನ ಹಾಕ್ತಾ ಇದ್ದೀರಿ, ಛಲವಾದಿ ಎಂದು ಬರೆಸಿ, ಹೊಲೆಯ ಎಂದು ಬರೆಸಿ. ನೀವು ಛಲವಾದಿ ಎಂದು ಬರೆಸಿ, ಹೊಲೆಯ ಎಂದು ಬರೆಸಿ ಅಂತ ಬರೆಯುವಾಗ ನೋಡಿ, ಇದನ್ನ ಫಾಲೋ ಮಾಡಬೇಕು, ಇದನ್ನ ಫಾಲೋ ಮಾಡಬೇಕು ನಾವು ಅಂತ ಎಲ್ರಿಗೂ ಹೇಳ್ತಾ ಇದ್ದೀವಿ. ಹೊಲೆಯ ಮತ್ತು ಛಲವಾದಿ ಬರೆಸಿ ಸರ್, ಇರಿ ಸರ್. ಕರ್ನಾಟಕದ ಸಮಸ್ತ ವಲಯ ಸಮುದಾಯದವರು ಎಲ್ರಿಗೂ ಗೊತ್ತು, ಭಾಸ್ಕರ್ ಪ್ರಸಾದ್ ಆಗಲಿ ಅವರ ತಂಡದವರಾಗ್ಲಿ ಯಾವುದೇ ಸಮುದಾಯವನ್ನ ಟೀಕೆ ಮಾಡುವ ಮನಸ್ಥಿತಿಯವರಲ್ಲ, ಅವ್ರಿಗೆ ಆ ಗುಣವೂ ಇಲ್ಲ. ಆದರೆ ಅವರ ಹೋರಾಟದಿಂದ ನಾಳೆ ಏನಾದರೂ ಕ್ಯಾಬಿನೆಟ್ನಲ್ಲಿ, ನಾಳೆ 11ನೇ ತಾರೀಕು ಕ್ಯಾಬಿನೆಟ್ ಇದೆ, ಬಡ್ತಿ ನೇಮಕದ ಆದೇಶ, ಅದು ತಡೆಯ ಆದೇಶ ಏನಾದ್ರು ಬಂದುಬಿಟ್ರೆ ನಮಗೆ ದೊಡ್ಡ ಏನೋ ಹಿನ್ನಡೆ ಆಗ್ತದೆ, ನಮ್ಮ ಸ್ವಾರ್ಥ ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ, ಆ ಗೆಲುವು ಆಗಬಾರ್ದು ಅನ್ನೋ ಕಾರಣಕ್ಕೆ, ನಮ್ಮ ಹೋರಾಟಕ್ಕೆ ನ್ಯಾಯ ದಕ್ಕಬಾರ್ದು ಅನ್ನೋ ಕಾರಣಕ್ಕೆ ಮಾನಸಿಕವಾಗಿ ನಮ್ಮನ್ನು ಕುಗ್ಗಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮನ್ನು ಮಾನಸಿಕವಾಗಿ ಕುಗ್ಗಿಸ್ಬಿಟ್ರೆ ನಮ್ಮ ಹೋರಾಟನ ಹಿನ್ನಡೆಸ್ಬೋದು ಅಂತ. ಆದ್ರೆ ಮಾನಸಿಕವಾಗಿ ಕುಗ್ಗೋದಕ್ಕೆ ನಾವು ಏನೋ ಅರಬರಕ್ಲೆ ತಿಳುವಳಿಕೆಯಿಂದ ಬಂದಂಥವ್ರಲ್ಲ. ಈ ಮನಸ್ಸನ್ನ ಬಹಳ ಗಟ್ಟಿಯಾಗಿ ಇಟ್ಕೊಂಡಿರುವಂಥದ್ದು, ಸದೃಢವಾಗಿ ಇಟ್ಕೊಂಡಿರುವಂಥದ್ದು, ನಾವೇನ್ ಕೆಲಸ ಮಾಡಿಕೊಟ್ಟಿದ್ದೀವಿ ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟತೆಯನ್ನು ಇಟ್ಕೊಂಡಿರುವಂಥದ್ದು, ಧೈರ್ಯವನ್ನ ಇಟ್ಕೊಂಡಿರುವಂಥದ್ದು. ಇಲ್ಲಿ ಯಾವುದೇ ಆಪಾದನೆಗಳು ಬಂದ್ರು, ಏನೇ ತೊಂದರೆಗಳಾದ್ರೂ ಅವ್ರ ಮೇಲೆ ಹಲ್ಲೆ ಮಾಡೋಣ, ಅವ್ರ ಏನೋ ಬಸ್ಸಿಗೆ ಕಲ್ತೂರೋಣ, ಅವ್ರು ಬಂದಾಗ ಅವ್ರ ಮೇಲೆ ಏನೋ ಅಟ್ಯಾಕ್ ಮಾಡೋಣ, ಹೊಡಿಯೋಣ, ಬಡಿಯೋಣ, ಈ ಮಾತುಗಳೆಲ್ಲ ದಯವಿಟ್ಟು ಕಟ್ಟಿಟ್ಟು ಬಿಡಿ. ಇದು ಈ ನಮ್ಮ ವೀರ ಸೇನಾನಿಗಳನ್ನ ಕಟ್ಕೊಂಡು ಹೋಗ್ತಾ ಇರೋದು ನಮ್ಮ ತಂಡಕ್ಕೆ ಅನ್ವಯಿಸದೇ ಇರೋ ಮಾತು. ಹಾಗೇನಾದ್ರೂ ನೀವು ಹೊಡಿತೀವಿ ಬಿಡಿತೀವಿ ಅಂತ ಯಾರನ್ನೋ ಪ್ರಚೋದನೆ ಮಾಡೋದು, ಯಾರೋ ಮಕ್ಕಳನ್ನ ಅನ್ಯಾಯ ಮಾಡೋದು ಬದಲು ನಿಮಗೆ ತಾಕತ್ತಿರೋ ನೀವೇ ನೇರವಾಗಿ ಬಂದು ನಿಂತ್ಕೊಂಬಿಡಿ, ನಮ್ಮ ಮುಂದೆ ನೋಡೇ ಬಿಡೋಣ. ಅದೇನಾಗುತ್ತೆ? ಚರ್ಚೆ ಮಾಡ್ತೀರಾ, ಮಾತಾಡ್ತೀರಾ, ಏನು ಹೊಡೆದಾಟ ಮಾಡ್ತೀರಾ, ಹೊಡಿತೀರಾ, ಹೊಡ್ಕೊಂಡು ಹೋಗಿ. ನಾವು ನ್ಯಾಯವನ್ನು ಕೇಳಕ್ ಬಂದಿದ್ದೀವಿ. ನ್ಯಾಯವನ್ನು ಕೊಡೋ ಹಾದಿನಲ್ಲಿ ನಾವು ಸಚಿವರುಗಳನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ ಹೊರತು ಯಾವುದೇ ಒಂದು ಜಾತಿಯವ್ರನ್ನೂ ಅಲ್ಲ. ಯಾವ ಕಾರಣಕ್ಕೂ ಮಾಡಕ್ ಸಾಧ್ಯವೂ ಇಲ್ಲ. ಹೊಲೆಮಾದಿಗ ಸಮುದಾಯಗಳು ಶತ್ರುಗಳಲ್ಲ, ಅಣ್ಣ ತಮ್ಮಂದ್ರು.
ಎರಡು ಕಣ್ಣುಗಳು, ಈ ಸಮಾಜದ ಎರಡು ಕಣ್ಣುಗಳು, ಅವುಗಳ ಮಧ್ಯೆ ನೀವು ಭೇದವನ್ನು ಸೃಷ್ಟಿ ಮಾಡ್ತಾ ಇದ್ರಿ. ಆದ್ರೆ ಇಲ್ಲಿ ಅಂಕಿಅಂಶಗಳ ವಿಚಾರ ಬಂದಾಗ ನಮಗೇನು ಅನ್ಯಾಯ ಆಗಿದೆ, ನಿಮ್ಗೇನು ದಕ್ಕಿದೆ ಅನ್ನೋ ಸತ್ಯವನ್ನು ಹೇಳ್ತೀವಿ. ಅದು ಒಪ್ಕೊಳ್ಳುವಂತಹ ವಿಶಾಲ ಮನಸ್ಥಿತಿ ಇರಬೇಕು. ಇದಲ್ಲದೆ ಸುಮ್ಮನೆ ನಿಮ್ಮ ಭಾಷೆ ಸರಿ ಇಲ್ಲ, ನಿಮ್ಮ ಹೋರಾಟ ಸರಿ ಇಲ್ಲ, ನಿಮ್ಮ ದಿಕ್ಕು ಸರಿ ಇಲ್ಲ ಅಂತ ಹೇಳ್ಕೊಂಡು ಕೂತ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಭಾವಿಸಿದ್ರೆ ಆಯ್ತಪ್ಪ ಅವಮಾನ, ಕ್ಷಮೆ ಕೇಳ್ಬೇಕಾ? ಆಯ್ತು, ನಾನು ಕ್ಷಮಿಸಿ. ಕಾಲಿಗೆ ಬೀಳ್ಬೇಕಾ? ಬಿದ್ದೆ. ಬಡ್ತಿ ನೇಮಕಾತಿಯನ್ನು ಸ್ಟಾಪ್ ಮಾಡ್ತೀರಾ ಇವತ್ತು? ಈ ನನ್ನ ಸಮುದಾಯದ ನೌಕರರ ಹಿತವನ್ನು ಕಾಪಾಡ್ತೀರಾ? ಅವ್ರ ಭವಿಷ್ಯವನ್ನು ಕಾಪಾಡ್ತೀರಾ? ಅವ್ರ ಆತ್ಮಗೌರವವನ್ನು ಕಾಪಾಡ್ತೀರಾ? ನಾನೊಬ್ಬ ಕಾಲಿಗೆ ಬಿದ್ದರೆ ಏನೇನು ಕಿರೀಟ ಉದುರೋಗಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಒಲೆಯವ್ರನ್ನ ಟೀಕೆ ಮಾಡ್ತಾ ಇದ್ದೀರಿ. ಎಲ್ಲೂ ಒಲೆಯವ್ರನ್ನ ಟೀಕೆ ಮಾಡಿದೆ? ಒಂದು ಪದವನ್ನ ತೋರಿಸಿ ನೋಡೋಣ. KH ಮುನಿಯಪ್ಪನ ಟೀಕೆ ಮಾಡಿದ್ದೀನಿ, you bloody boot lickers ಅಂತ ಹೇಳಿದ್ದೀನಿ. ಅಂದ್ರೆ ಏನು ಅದರರ್ಥ? ಆಡಳಿತಗಾರರ ಬೂಟನ್ನು ನೆಕ್ಕುವಂತ ಮನಸ್ಥಿತಿಗೆ ನೀವು ತಲುಪಿದ್ದೀರಿ ಅಂತ. RB Timmapur ಮಾತಾಡಿದ್ದೀನಿ, ನೀವು ಅಬಕಾರಿ ಸಚಿವರಾಗಿ ಎಣ್ಣೆದಂಗಡಿ ಓನರ್ ತರ ಮಾಡ್ತಾ ಇದ್ದೀರಿ, ನಿಮ್ಗೆ ಎಣ್ಣೆ ಮತ್ತು ತಿಳಿದಿಲ್ವಾ, ನಿಮಗೆ ಕುಡಿದು ಮಲಗಿದ್ದೀರಾ ನೀವು ಅಂತ ಕೇಳಿದ್ದೀನಿ. ಯಾವ ಮಾದಿಗ ಸಮುದಾಯದ ಮುಖಂಡ ಬಂದು ನನ್ನ ಪ್ರಶ್ನೆ ಮಾಡಲಿಲ್ಲ, ಯಾಕಪ್ಪ ನನ್ನ ಜಾತಿಯವ್ರನ್ನ ನೀನು ಬೈತಾ ಇದ್ದೆ ಅಂತ ಕೇಳಲಿಲ್ಲ. ಮಾದಿಗ ಸಮುದಾಯಕ್ಕೆ ಅರ್ಥ ಆಯ್ತು, ಈತ ಬೈತಾ ಇರೋದು ಮಾದಿಗರನ್ನಲ್ಲ, ಮಾದಿಗರ ಜಾತಿಯ ಹೆಸರನ್ನ ಹೇಳ್ಕೊಂಡು ಅಧಿಕಾರನ ಅನುಭವಿಸ್ತಾ ಇರುವಂತಹ ಸ್ವಾರ್ಥಿಗಳನ್ನ ಇವನು ಕೇಳ್ತಾ ಇದ್ದಾನೆ ಅಂತ ಅರ್ಥ ಆಯ್ತು. ನೋಡಿ, ನನ್ನ ಜೊತೆ ಹಿಂಗೆ ಕೂತಿದ್ದಾರೆ. ನನಗೆ HC ಮಹದೇವಪ್ಪನೋ, ಪರಮೇಶ್ವರ್ ಅವ್ರನ್ನೋ, ಖರ್ಗೆ ಅವ್ರನ್ನೋ ನಾನು ಕೇಳ್ತೀನಿ ಅಂತಂದ್ರೆ ಅದರ ಅರ್ಥ ನಾನು ಆ ಜಾತಿಯನ್ನ ಬೈತಾ ಇಲ್ಲ, ಆ ಪಕ್ಷದ ಏಜೆಂಟ್ಗಳವರು. ಅದು KH Muniyappa ಇರಲಿ, RB Timmapur ಇರಲಿ, HC Mahadevappa ಇರಲಿ, ಅವರು ಪಕ್ಷದ ಏಜೆಂಟ್ಗಳ ತರ ನಡ್ಕೋತಾ ಇದ್ದಾರೆ. ನಾನು ಇನ್ನೂ ಒಂದು ಚಾಲೆಂಜ್ ಮಾಡ್ತೀನಿ, ಅವ್ರು ಯಾವತ್ತಾದ್ರೂ ಕೂಡ ನನ್ನ ಸಮುದಾಯದ ಹಿತವನ್ನ ಕಾಪಾಡೋಕೆ ನಾನು ಬದ್ಧನಾಗಿದ್ದೀನಿ ಅಂತ ಎಲ್ಲಾದ್ರೂ ಮಾತಾಡಿದುಂಟಾ? ಯಾವ್ದಾದ್ರು ವೇದಿಕೆ ಮೇಲೆ ತೋರಿಸ್ತೀರಾ ನೀವು? ಯಾವತ್ತಾದ್ರೂ ಸಂದರ್ಭ ಬಂದಾಗ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾನು ನನ್ನ ಪಕ್ಷದ ನಿಷ್ಠ ಸೇನಾನಿ, ನನ್ನ ಪಕ್ಷ ಏನ್ ಹೇಳ್ತೋ ಅದನ್ನು ಕೇಳ್ತೀನಿ ಅಂತ ಹೇಳಿದ್ದಾರೆ ಹೊರತು ನಾನು ನನ್ನ ಜಾತಿ ಬಾಂಧವರು ಏನ್ ಹೇಳ್ತಾರೋ ಅದನ್ನ ಕೇಳ್ತೀನಿ ಅಂತ ಹೇಳೇ ಇಲ್ಲ ಅವರು. ಹಾಗಾಗಿ ನಾನು ಅವ್ರನ್ನ ಕನ್ಸಿಡರ್ ಮಾಡೋದು ಆಯಾ ಪಕ್ಷದ ಏಜೆಂಟ್ಗಳು, ನನ್ನ ಸಮುದಾಯದ ಓಟ್ಗಳನ್ನ ಆ ಪಕ್ಷಕ್ಕೆ ಮಾರಾಟ ಮಾಡೋದು ಏಜೆಂಟ್ಗಳು. ಆ ಏಜೆಂಟ್ಗಳಿಗೆ ನಾನು ಹೇಳ್ತಾ ಇದ್ದೀನಿ, ಸಮುದಾಯಕ್ಕೆ ಅನ್ಯಾಯ ಮಾಡಬೇಡಿ, ಒಳ್ಳೇದಲ್ಲ, ನಿಮ್ಮ ಮನೆಗಳಿಗೆ ಮುತ್ತಿಗೆ ಹಾಕ್ತೀವಿ, ಕೊನೆಗೆ ನಮ್ಮ ಪ್ರಾಣ ಕೊಟ್ಬಿಡ್ತೀವಿ, ನಮ್ಮ ರಕ್ತ ಬೇಕಾದ್ರೆ ನಿಮ್ಗೆ ಎಷ್ಟು ಕುಡಿತೀರಿ ಹೇಳಿ ತೆಗೆದು ಕೊಟ್ಬಿಡ್ತೀವಿ, ನನ್ನ ಸಮುದಾಯಕ್ಕೆ ನ್ಯಾಯ ಕೊಡಿ. ಇದು ಇವತ್ತಾಗಿರುವಂಥದ್ದು. ಆದರೆ ಉದ್ದೇಶಪೂರ್ವಕವಾಗಿ ಆಯ್ತು, ನಾವು ಕ್ಷಮೆ ಕೇಳ್ಬೇಕಾ, ಕಾಲಿಗೆ ಬೀಳ್ಬೇಕಾ? ಮಂದಕೃಷ್ಣ ಮಾದಿಗ ಅವರು ವೆಂಕಯ್ಯ ನಾಯ್ಡು ಅವರು ಕಾಲಿಗೆ ಬಿದ್ದಾಗ ನಾನು ಟೀಕೆ ಮಾಡಿದ್ದೆ, ಸಮುದಾಯದ ಗೌರವವನ್ನು ಇನ್ನೊಬ್ರು ಕಾಲಿಗಿಡ್ತಾ ಇದ್ದೀರಿ ಅಂತ. ಆದ್ರೆ ಅದೇ ಮಂದಕೃಷ್ಣ ಮಾದಿಗ ಅವರು ನನಗೊಂದು ಮಾತು ಹೇಳಿದ್ರು, ನನ್ನ ಸ್ವಾರ್ಥಕ್ಕೋಸ್ಕರ ಕಾಲು ಬಿದ್ದಿಲ್ಲ, ನಾನು ಈ ಸಮುದಾಯಕ್ಕೋಸ್ಕರ ಕಾಲಿಗೆ ಬಿದ್ದಿದ್ದೀನಿ. ಈ ಸಮುದಾಯ ತುಂಬ ವಂಚನೆಗೊಳಗಾಗಿದೆ, ನೋವುಗೊಳಗಾಗಿದೆ, ತುಂಬಾ ಆತಂಕದಲ್ಲಿದೆ. ಆ ಕಾರಣಕ್ಕೆ ನನ್ನ ಸ್ವಾಭಿಮಾನವನ್ನು ಅಡ ಇಟ್ಟು ಈ ಸಮುದಾಯದ ಮಕ್ಕಳಿಗೋಸ್ಕರ ಒಬ್ಬರು ಕಾಲಿಗೆ ಬಿದ್ದಿದ್ದೀನಿ ಅಷ್ಟೇ ಅಂತಂದ್ರು. ನನಗೆ ಬಹಳ ನೋವಾಯ್ತು, ನಾನು ಅವ್ರನ್ನ ಟೀಕೆ ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಟ್ಟೆ. ಈಗಲೂ ನಿಮ್ಮ ಸಚಿವರನ್ನ ಹೆಂಗ್ ಟೀಕೆ ಮಾಡ್ತಾ ಇದ್ದೀನಿ ಅಂತ ನೀವು ಭಾವಿಸ್ತಾ ಇದ್ದೀರಿ. ನಿಮ್ಮ ಸಚಿವರು ಕಾಲು ಬೀಳ್ಬೇಕಾ? ಈ ಸಮುದಾಯಕ್ಕೆ ನ್ಯಾಯ ಕೊಡಿ. ಬಡ್ತಿ ನೇಮಕಾತಿಗಳನ್ನ ನಿಲ್ಲಿಸಿ. ಬಡ್ತಿಗಳನ್ನ ಕೊಡೋದ್ರ ಮೂಲಕ ಏನು ಅನಾಹುತ ಆಗುತ್ತೆ ಅಂತ ನೀವು ಕೇಳೋದಾದ್ರೆ ನಾನು ಹೇಳ್ತೀನಿ, ನೀವು ಬಡ್ತಿಗಳನ್ನ ಕೊಡೋದ್ರ ಮೂಲಕ ಈ ಮಾದಿಗ ಸಮುದಾಯದ ಸೀನಿಯಾರಿಟಿಗಳನ್ನು ಕೂಡ ಕಡೆಗಣಿಸ್ತಾ ಇದ್ದೀರಿ, ಅವರ ಜೂನಿಯರ್ಗಳನ್ನ ಬಡ್ತಿ ಕೊಟ್ಟು ಮೇಲ್ಗಡೆ ತಗೊಂಡು ಹೋಗ್ತಾ ಇದ್ದೀರಿ. ನಿನ್ನೆವರೆಗೂ ಆದೇಶ ಮಾಡ್ತಿದ್ದಂಥ ಒಬ್ಬ ಅಧಿಕಾರಿ ನಿಮ್ಮ ಬಡ್ತಿಯ ನಂತರ ತನ್ನ ಜೂನಿಯರ್ ಮುಂದ್ಗಡೆ ಕೈ ಕಟ್ಕೊಂಡು ನಿಂತ್ಕೋಬೇಕಾಗ್ತದೆ. ಅದು ಆತ್ಮಾಭಿಮಾನವನ್ನ ಕೆರಳಿಸುವಂತ ಮಾತದು. ರಾಜೀನಾಮೆಗಳನ್ನ ಕೊಟ್ಬಿಡ್ತೀವಿ ಅಂತ ಮಾತಾಡ್ತಾ ಇದ್ದಾರೆ. ಅವ್ರು ರಾಜೀನಾಮೆ ಕೊಟ್ಟರೆ ಅವ್ರ ಬದುಕುಗಳು, ಅವ್ರ ಕುಟುಂಬಗಳು, ಅವ್ರ ಮಕ್ಕಳು, ಹೆಂಡತಿ ಎಲ್ಲ ಬೀದಿಗೆ ಬರಬೇಕಾಗ್ತದೆ. ಆದ್ರೆ ಇಲ್ಲಿ ಗೌರವ ಮತ್ತು ಮಾನ ಮರ್ಯಾದೆಗೆ ಯಾವುದು ದೊಡ್ಡದಾರ ರಾಜೀನಾಮೆ ಕೊಟ್ಟು ಹೋಗೋಣ ಅನ್ನೋ ಮನಸ್ಥಿತಿ ಬಂದಿದ್ದಾರೆ. ಯಾಕೆ ತಡೆಯಕ್ಕಾಗಲ್ಲ ನಿಮ್ಮ ಕೈನಲ್ಲಿ? ನಾವಿಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಕೈ ಮುಗಿತಾ ಇದ್ದೀವಿ, ಬೇಡ್ತಾ ಇದ್ದೀವಿ, ಈ ಸಮುದಾಯನ ಕಡೆಗಣಿಸ್ಬಿಡಿ, ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಆದ್ರೆ ಅದು ಕೊಡಲ್ಲ. ನಾನು ಅಹಂಕಾರವನ್ನೇ ತೋರಿಸ್ತೀನಿ, ದುರಹಂಕಾರವನ್ನೇ ಮೆರಿತೀನಿ, ನನಗೆ ಕೊಬ್ಬಿದೆ, ನಾನು ಬಡ್ತಿನ ತುಂಬೇ ತುಂಬಿರ್ತೀನಿ, ನೀವೇನ್ ಮಾಡ್ಕೋತೀರ ಮಾಡ್ಕೊಳ್ರಿ ಅಂತ ಹೋದ್ರೆ ನಾನು ನನ್ನ ಸಮುದಾಯಕ್ಕೆ, ನಾನು ಯಾರೋ ಹೋಗಿ ದಾಳಿ ಮಾಡಿ ಹೊಡೀರಿ ಅಂತ ಹೇಳ್ತಲ್ಲ, ನಾನು ನನ್ನ ಸಮುದಾಯಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ಕಾಲೋನಿಗಳಿಗೆ ಬಂದಾಗ ನೀವು ಮಾತಾಡಬೇಡಿ, ನಿಮ್ಮ ಮೆಟ್ಗಳು ಮಾತಾಡ್ತವೆ ಅಂತ. ಅದರ ಅರ್ಥ ಏನು? ಹೊಡೀರಿ ಅಂತ ಅಲ್ಲ. ನಾವು ಅದ್ರ ಮೂಲಕ ಪ್ರತಿಭಟನೆಯನ್ನು ದಾಖಲಿಸ್ತೀವಿ. ನಾವು ಕೆರಾವಲೆ ಜಾತ್ರೆ ಇಟ್ಟಿದ್ದೀವಿ, ಚಪ್ಪಲಿ ನನ್ನ ದೇವರು, ಮಾದರ ಚೆನ್ನಯ್ಯ ಹರಳಯ್ಯ ಚಪ್ಪಲಿಯನ್ನು ಹೊಲ್ದು, ಹರಳಯ್ಯನವ್ರ ಚಪ್ಪಲಿಯನ್ನು ಹೊಲ್ದು ಬಸವಣ್ಣವ್ರು ಕೊಟ್ಟಾಗ ಇದು ಶಿವನಿಗೆ ಅರ್ಪಣೆ ಆಗ್ಲಿ ಅಂತ ಆ ಚಪ್ಪಲಿ ಅಂತ ತಲೆ ಮೇಲೆ ಇಟ್ಕೋತಾರೆ. ನಾವು ಕೂಡ ಈ ಸಾರಿ ಚಮ್ಮಾಳಿಗೆಯನ್ನ, ಏನು ಹರಳಯ್ಯವರ ಕಾಲದ ಚಮ್ಮಾಳಿಗೆಯನ್ನ ತಲೆ ಮೇಲೆ ಹೊತ್ಕೊಂಡು ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಬೆಂಗಳೂರಿಗೆ ಜಾಥಾ ಹೋಗಿದ್ದೀವಿ. ಚಪ್ಪಲಿಯನ್ನ ನಮ್ಮ ದೇವರು ಅಂತ ತಲೆ ಮೇಲೆ ಹೊತ್ಕೊಂಡು ಹೋಗಿದ್ದೀವಿ. ಯಾಕೆ ಅಂತಂದ್ರೆ ನನ್ನ ಕಾಯಕ, ಕಾಯಕವೇ ಕೈಲಾಸ ಅಂತ ಹೇಳಿದ ಬಸವಣ್ಣವರ ಮಾತನ್ನ ಪಾಲಿಸುವಂತವ್ರು, ಚಪ್ಪಲಿ ಒಲಿಯೋ ಕಾಯಕದವ್ರು ನಾವು. ಅದನ್ನ ನಾವು ನಿಮ್ಗೆ ಪ್ರದರ್ಶನ ಮಾಡ್ತೀವಿ. ನನ್ನ ದೇವರನ್ನ ತೋರಿಸ್ತಾ ಇದ್ದೀವಿ ನಿಮಗೆ. ವಲಯ ಸಮುದಾಯದವರಲ್ಲ, ಸಚಿವರು ನೀವು, ನೀವು ಕಾಂಗ್ರೆಸ್ ಪಕ್ಷದ ಸಚಿವರು. ನೀವು ನಮ್ಮ ಮಾದಿಗ ಸಮುದಾಯಕ್ಕೆ ಉದ್ದೇಶಪೂರ್ವಕವಾಗಿ ಅನ್ಯಾಯ ಮಾಡ್ತಾ ಇರೋದ್ರಿಂದ ಮುಂದಿನ ಚುನಾವಣೆಗಳಲ್ಲಿ ನೀವು ನಮ್ಮ ಕಾಲೋನಿಗಳಿಗೆ ಬಂದ್ರೆ ನಿಮಗೆ ಪ್ರವೇಶ ಕೊಡಬಾರದು ಅನ್ನುವಂಥ ಮನವಿಯನ್ನ ನಾನು ನನ್ನ ಮುಖಂಡರುಗಳು ಮಾಡಿದ್ದೀನಿ. ಮುಂದಿನ ಚುನಾವಣೆಗಳಲ್ಲಿ ನೀವು ಬಂದಾಗ, ಓಟ್ ಕೇಳ್ಕೊಂಡು ಬಂದಾಗ ನಾವು ಬಾಯಲ್ಲಿ ಮಾತಾಡೋದಿಲ್ಲ, ನಮ್ಮ ಮೆಟ್ಗಳು ಮಾತಾಡ್ತೇವೆ ಅಂತ ಮಾತಾಡಿದ್ದೀನಿ. ಅದು ತುಂಬಾ ಜನರಿಗೆ ನೋವಾಗಿದೆ, ಅದು ತಪ್ಪು ಅನ್ಸುತ್ತೆ. ಯಾಕಂದ್ರೆ ಮೆಟ್ಟು ಹೊಡಿತೀವಿ ಅನ್ನೋದೆಲ್ಲ ಮಾತಾಡೋದು ನೋವಾಗ್ತದೆ. ಆ ನೋವಿಗೆ ನಾನು ಕ್ಷಮೆ ಬೇಕಾದ್ರೆ ಕೇಳ್ತೀನಿ, ಅದಲ್ಲ ದೊಡ್ಡ ವಿಷಯ. ನಿಮ್ಗೆ ಯಾರಿಗಾರು ನೋವಾಗುತ್ತೆ ಅಂದ್ರೆ ಕ್ಷಮೆ ಕೇಳೋದು ನನ್ನ ಕಿರೀಟ ಏನು ಉದುರೋಗೋದಿಲ್ಲ. ಆದ್ರೆ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತಂದ್ರೆ, ಇಷ್ಟು ಒಳ್ಳೆ ಗೌರವಯುತವಾಗಿ ಹೋಗ್ತಾ ಇರುವಂತಹ ಒಂದು ರಥಯಾತ್ರೆ ಸರ್ಕಾರಕ್ಕೆ ಪದೇ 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 ಮನವಿ ಮಾಡ್ತಾ ಇದ್ರು. ನಮಗೆ ನಾವು ಚಾವಟಿಗಳಲ್ಲಿ ಒಡ್ಕೊಂಡ್ರು, ನಮ್ಮ ರಕ್ತವನ್ನ ದಾನ ಮಾಡಿ, ಎಷ್ಟು ಕುಡಿತೀರಿ ನೀವು ರಕ್ತ, ಕುಡಿದು ಬಿಡಿ ನಮ್ದು ಹೋಗ್ಲಿ ಅಂತ ಸರ್ಕಾರಕ್ಕೆ ನಮ್ಮ ರಕ್ತವನ್ನ ದಾನ ಮಾಡಿ ಆಗ್ರಹಿಸಿದ್ರು ಕೂಡ. ಅರೆಬೆತ್ತಲ ಮೆರವಣಿಗೆ ಮಾಡಿದ್ರು, ಪಂಜಿನ ಮೆರವಣಿಗೆ ಹಿಡ್ಕೊಂಡು ಹೋದ್ರು, ಪೊರಕೆ ಜಾಥಾಗಳನ್ನ ಮಾಡಿದ್ರು. ನಮ್ಮ ನೋವನ್ನ ಎಷ್ಟು ಹೇಳಿಕೊಂಡ್ರು. ನೀವು ನಮ್ಮ ನೋವನ್ನ ಪರಿಗಣಿಸದೆ ನೀವು ಬಡ್ತಿಗಳನ್ನ ತುಂಬ್ತಾ ಹೋದ್ರೆ ಆಕ್ರೋಶ ಬರೋದಿಲ್ವಾ? ನಾನು ಮಾತಾಡಿದ ಮಾತು ನಿಮಗೆ ಅಷ್ಟು ನೋವನ್ನು ಉಂಟು ಮಾಡಬಹುದಾದ್ರೆ, ಈ ಸಮುದಾಯದ ಸಾವಿರಾರು ಜನ ವಿದ್ಯಾರ್ಥಿಗಳ ಬದುಕಿನ ಜೊತೆ ನೀವು ಆಟ ಆಡ್ತಿರುವಾಗ, ಈ ನನ್ನ ಸಮುದಾಯದ ಸಾವಿರಾರು ನೌಕರರ ಒಂದು ಅಭಿವೃದ್ಧಿಯನ್ನ ಕಡೆಗಣಿಸಿ ಅವರ ಕಣ್ಣೀರಿಗೆ ನೀವು ಕಾರಣ ಆಗ್ತಿರುವಾಗ, ಈ ಸಮುದಾಯದ ಯೂನಿವರ್ಸಿಟಿಗಳಲ್ಲಿ ಓದ್ತಾ ಇರುವಂತಹ ನನ್ನ ಸಮುದಾಯದ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ನೀವು ಆಟ ಆಡ್ತಿರುವಾಗ, ಯಕಚಿತ್ ಕೆರ ಹೊಲೆಯೋ ಜಾತಿಯಲ್ಲಿ ಹುಟ್ಟಿರೋ ನಾನು, ನನಗೆ ಕೆರ ಹೊಲೆಯೋದು ಗೊತ್ತು, ಕೆರ ಉಪಯೋಗಿಸೋದು ಗೊತ್ತು ಅಂತ ಅನ್ನೋದು ಬಹಳ ದೊಡ್ಡ ಅಪರಾಧ ಕಾಣುತ್ತೆ ಅಂತಂದ್ರೆ ವಿಷ ಕೊಟ್ಬಿಡಿ, ಕೂಡ ಸತ್ತೋಗ್ತೀವಿ. ನಿಮ್ಮ ಕ್ಯಾಬಿನೆಟ್ನಲ್ಲಾದಂತಹ ಚರ್ಚೆಗಳು ಸಂಪೂರ್ಣವಾಗಿ CS ಹೋಗೋದಿಲ್ಲ. ಇಲ್ಲಿ HC ಮಹದೇವಪ್ಪರು ಕುತಂತ್ರ ಮಾಡ್ತಾರೆ, ಉದ್ದೇಶಪೂರ್ವಕವಾಗಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಲಿ ಅಂತಾನೆ ಕುತಂತ್ರ ಮಾಡ್ತಾರೆ. ಏನ್ ಹೇಳ್ತಾರಲ್ಲಿ, ಕ್ಯಾಬಿನೆಟ್ ಚರ್ಚೆ ಆಗಿದ್ದು ಯಾವುದೇ ರೀತಿಯ ನೇಮಕಾತಿಗಳು ಬಡ್ತಿಗಳು ಇಲ್ಲ ಅನ್ನುವಂಥದ್ದು. ಅದನ್ನ ಮುಖ್ಯಮಂತ್ರಿಗಳು ಮಾಧ್ಯಮಗಳ ಮುಂದೆ ಬಂದು ಹೇಳಿದ್ದಾರೆ, ನಮ್ಮ ಸಮುದಾಯದ ಕಾರ್ಯಕ್ರಮಗಳಲ್ಲಿ ಹೇಳಿದ್ದಾರೆ, ನಮ್ಮ ಮುಖಂಡರುಗಳು ಭೇಟಿ ಮಾಡಿದಾಗ ಹೇಳಿದ್ದಾರೆ, ಮತ್ತೆ ನಮ್ಮ ವಿವಿಧ ಒಳ ಮೀಸಲಾತಿ ಪರ ಹೋರಾಟಗಾರರು ಹೋರಾಟ ಮಾಡಿ ಫ್ರೀಡಂ ಪಾರ್ಕ್ನಲ್ಲಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿದಾಗ ಆ ಸಭೆಯಲ್ಲಿ ಹೇಳಿದ್ದಾರೆ. ಮೊನ್ನೆ ತೀರಾ ಇತ್ತೀಚೆಗೆ ಬಾಬು ಜಗಜೀವನ್ ರಾಮ್ರವರ ಜಯಂತಿ ದಿವಸ ವೇದಿಕೆ ಮೇಲೆ ನಿಂತ್ಕೊಂಡು ಹೇಳಿದ್ದಾರೆ, ಒಳ ಮೀಸಲಾತಿ ಜಾರಿ ಆಗೋವರೆಗೂ ಯಾವುದೇ ರೀತಿಯ ನೇಮಕಾತಿಗಳು, ಬ್ಯಾಕ್ಲಾಗ್ಗಳು, ಬಡ್ತಿಗಳು ಇಲ್ಲ ಅಂತ. ಆದ್ರೆ ನೀವು ದಾಖಲೆಗಳು ತೆಗೆದು ನೋಡಿ, ಸಮಾಜ ಕಲ್ಯಾಣ ಇಲಾಖೆಯ ಒಂದು ಒತ್ತಾಯದಿಂದ ಎಲ್ಲ ಇಲಾಖೆಗಳಲ್ಲೂ ಕೂಡ ಈ SC STಗಳು ಸಮಾಜ ಕಲ್ಯಾಣ ಇಲಾಖೆಗೆ ಒಳಪಡೋದ್ರಿಂದ ಬಡ್ತಿಗಳಾಗ್ತಾ ಇದ್ದಾವೆ. ಇದು ಕಾನೂನು ಬಾಹಿರ ಅಲ್ವಾ? ಇದು ಅನ್ಯಾಯ ಅಲ್ವಾ? ಒಂದು ಶೋಷಣೆಗೊಳಪಡ ಸಮುದಾಯವನ್ನು ವಂಚನೆ ಮಾಡುವಂತಹ ಒಂದು ಕ್ರಿಮಿನಲ್ ಕೆಲಸ ಅಲ್ವಾ ಇದು? ಹಾಗಾಗಿ ನಾನು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರನ್ನ ಪ್ರಶ್ನೆ ಮಾಡ್ತೀನಿ. ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಯಾವಾಗ ನಮ್ಮ ಮನವಿಗೆ ಸ್ಪಂದಿಸೋದಿಲ್ಲ, ತುಂಬಾ ಉದ್ದಟತನವನ್ನು ತೋರಿಸ್ತಾರೆ, ಅಹಂಕಾರ ಪ್ರದರ್ಶನ ಮಾಡ್ತಾರೆ, ಆಗ ನಾವು ಕಠಿಣ ಮಾತುಗಳಲ್ಲಿ ಖಂಡಿಸಲೇಬೇಕಾಗ್ತದೆ. ಹೋರಾಟಕ್ಕೆ ಒಂದೇ ಸ್ವರೂಪ ಇಲ್ಲ, ಹೋರಾಟಕ್ಕೆ ಒಂದೇ ಭಾಷೆ ಇಲ್ಲ. ಇಷ್ಟಕ್ಕೂ ನಾನು ಬಳಸಿರುವಂಥದ್ದು ಯಾವ ಅಸಂವಿಧಾನಿಕವಾದಂಥ ಪದವೂ ಅಲ್ಲ, ಅಸಭ್ಯ ಪದಗಳೂ ಅಲ್ಲ, ಎಚ್ಚರಿಕೆಯ ಮಾತು. ಈಗಲೂ ಅದೇ ಎಚ್ಚರಿಕೆಯನ್ನೇ ಕೊಡ್ತಾ ಇದ್ದೀನಿ. ಏನಂತ ಹೇಳಿದ್ದೀನಿ, ನೀವು ಹೊಲೆಯರ ಸಹಕಾರದಿಂದ ಕೂಡ ನಡೀತಾ ಇದೆ. ಹಾಗೆ ಈ ಹೋರಾಟದ ಪ್ರತಿಫಲ ಯಾರಿಗೆ ಸಿಗುತ್ತೆ ಅಂತಂದ್ರೆ, ಇಲ್ಲಿಯವರೆಗೂ ಸರ್ಕಾರಿ ದಾಖಲೆಗಳಲ್ಲಿ ಕಂಡೇ ಬರದೇ ಇರುವಂತಹ ಆದಿವಾಸಿಗಳು, ಅಲೆಮಾರಿಗಳು, ಅರೆ ಅಲೆಮಾರಿಗಳು, ಬುಡಕಟ್ಟು ಸಮುದಾಯಗಳು, ಅವರೆಲ್ಲರಿಗೂ ಕೂಡ ಈ ಒಳ ಮೀಸಲಾತಿಯ ಒಂದು ಪ್ರತಿಫಲ ಸಿಕ್ಕುತ್ತೆ. ನೀವು ನೋಡಿ, ಈ ಆದಿವಾಸಿಗಳು, ಅಲೆಮಾರಿಗಳು, ಅರೆ ಅಲೆಮಾರಿಗಳು, ಬುಡಕಟ್ಟಿನವರಿಗೆ ಮೀಸಲಾತಿಯ ಸೌಲಭ್ಯ ಅನ್ನೋದು ಇಲ್ಲಿವರೆಗೂ ಮರೀಚಿಕೆ, ಅವ್ರಿಗೆ ಸಿಕ್ಕೇ ಇಲ್ಲ ಅವ್ರಿಗೆ. ಅಂತಹ ಎಷ್ಟೋ ಸಾವಿರಾರು ಕುಟುಂಬಗಳಿಗೆ ಇವತ್ತು ಈ ಒಳ ಮೀಸಲಾತಿಯ ಫಲ ಸಿಗಬೇಕು. ಇದು ಮಾದಿಗರ ಹೋರಾಟದಿಂದ ಸಾಧ್ಯ ಆಗ್ತಾ ಇದೆ. ಬೇರೆ ಸಮುದಾಯದವರು ಹೋರಾಟ ಮಾಡ್ತಿಲ್ವಾ? ಖಂಡಿತವಾಗ್ಲೂ ಮಾಡ್ತಾ ಇದ್ದಾರೆ. ಅವರೆಲ್ಲರ ಸಹಕಾರ ನಮಗಿದೆ, ಇಲ್ಲ ಅನ್ನೋ ಮಾತು ಎರಡನೇ ಮಾತೇ ಇಲ್ಲ. ಇದು ಹೊಲೆಯರು ಬರ್ತಾ ಇಲ್ವಾ ಇದು ಇಲ್ಲಿ ಅಂತಂದ ಯಾರು ಕೂಡ ಪ್ರಶ್ನೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಈ ಶೋಷಣೆಗೊಳಪಟ್ಟಂತಹ ಸಮುದಾಯಗಳಿಗೆ ಹಕ್ಕು ಸಿಗ್ಲಿ, ಅದರಲ್ಲೂ ಕೂಡ ಮಾದಿಗರಿಗೆ ವಂಚನೆ ಆಗಿದೆ, ಅವ್ರಿಗೆ ಹಕ್ಕು ಸಿಗ್ಲಿ ಅಂತ ಹೊಲೆಯ ಸಮುದಾಯದ ನೂರಾರು ಏನು ಮನಸ್ಸುಗಳು ನಮ್ಮ ಜೊತೆನಲ್ಲಿದ್ದಾವೆ. ಆದ್ರೆ ಇಲ್ಲಿ ಆಪಾದನೆ ಏನು ಅಂತಂದ್ರೆ, ಹೊಲೆಯರನ್ನ ದೂಷಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಹೊಲೆಯರ ವಿರುದ್ಧ ಮಾತಾಡ್ತಿದ್ದಾರೆ ಅಂತ. ನಾನೊಂದು ನೇರವಾದ ಚಾಲೆಂಜ್ ಮಾಡ್ಬಿಡ್ತೀನಿ. ಮಾಧ್ಯಮದಲ್ಲಿ ನೀವು ಕೂಡ ಪ್ರಶ್ನೆ ಮಾಡಿ, ನಾಳೆ ದಿನ ನಿಮ್ಮ ಹತ್ರ ಬಂದಾಗ ನೀವು ನಿಮ್ಮನ್ನು ಕೇಳ್ತಾರೆ, ನೀವು ಅವ್ರನ್ನ ಪ್ರಶ್ನೆ ಮಾಡಿ. ಭಾಸ್ಕರ್ ಪ್ರಸಾದ್ ಆಗಲಿ ಅವರ ತಂಡದವರಾಗಲಿ ಹೊಲೆಯರ ವಿರುದ್ಧ ಮಾತಾಡಿದಂತಹ ಒಂದೇ ಒಂದು ಸಣ್ಣ ಪದವನ್ನಾದರೂ ನೀವು ತೋರಿಸಿದ್ರೆ ನಾವು ನಿಮಗೆ ಶರಣಾಗ್ತೀವಿ, ನಾನು ಶರಣಾಗ್ತೀನಿ. ಯಾಕೆ ನಮ್ಮ ಹೋರಾಟ ಬಿಟ್ಬಿಡ್ತೀವಿ.
ಆದ್ರೆ ನಾನು ಪ್ರಶ್ನೆ ಮಾಡಿದ್ದೀನಿ ಯಾರನ್ನ ಅಂದ್ರೆ ಸರ್ಕಾರದ ಸಚಿವರನ್ನ. ಸರ್ಕಾರದ ಸಚಿವ ಹಕ್ಕು ಕೊಡಬೇಕಾಗಿರುವಂತಹ ಒಂದು ಕಾರ್ಯಗಳನ್ನು ಮುಂದುವರಿಸಬೇಕಾಗಿರುವಂತಹ ಜವಾಬ್ದಾರಿಯುತ ಸಚಿವ, ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ ಮಾದಿಗ ಸಮುದಾಯಕ್ಕೆ ಅಂತ ಗೊತ್ತಿದ್ದು ಕೂಡ ಮುಖ್ಯಮಂತ್ರಿಗಳು 2 ತಿಂಗಳ ಕಾಲಾವಕಾಶದಲ್ಲಿ ಯಾವುದೇ ಹೊಸ ನೇಮಕಾತಿ ಇಲ್ಲ, ಬ್ಯಾಕ್ಲಾಗ್ ಇಲ್ಲ, ಏನೋ ಬಡ್ತಿಗಳಿಲ್ಲ ಅಂತ ಹೇಳಿದ ಮೇಲೂ ಕೂಡ ಅದನ್ನ ಪತ್ರಗಳ ಮೂಲಕ ಬರೆದು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಕಳಿಸಿ ಅದನ್ನ ಆದೇಶ ಮಾಡಬೇಕಿತ್ತು. ಕ್ಯಾಬಿನೆಟ್ನಲ್ಲಿ 28ನೇ ತಾರೀಕು 10ನೇ ತಿಂಗಳು ಅಕ್ಟೋಬರ್ 28, 2024ರಲ್ಲಿ ಚರ್ಚೆ ಆಗ್ತದೆ. ಆದರೆ ಅಲ್ಲಿ ಚರ್ಚೆ ಆದಂಥ ಅಂಶಗಳನ್ನು ಮುಖ್ಯ ಕಾರ್ಯದರ್ಶಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆಯ ಮೂಲಕ ಹೋಗ್ಬೇಕು. ಅದು ಡೈರೆಕ್ಟ್ ಕ್ಯಾಬಿನೆಟ್ ನೋಟ್ಸ್ನ ಮುಖ್ಯ ಕಾರ್ಯದರ್ಶಿ ತೊಳಗೆ ಬರಲ್ಲ, ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಪ್ರಪೋಸಲ್ ಹೋಗ್ಬೇಕು. ಆದರೆ ಆ ಪ್ರಪೋಸಲ್ ಯಾವಾಗ ಹೋಗಿದೆ? 28/10ರಲ್ಲಿ ಕ್ಯಾಬಿನೆಟ್ ಚರ್ಚೆ ಆದರೆ 25ನೇ ತಾರೀಕು 11ನೇ ತಿಂಗಳಲ್ಲಿ ಅದು CS ಹೋಗುತ್ತೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಹೋಗುತ್ತೆ.